Hello friends, welcome to our channel. ಇವತ್ತಿನ ಈ ವಿಡಿಯೋದಲ್ಲಿ ಕುಕ್ಕರಿಂದ ಚಪಾತಿಯನ್ನು ಯಾವ ರೀತಿಯಾಗಿ ಮಾಡ್ಬೋದು, ಅದು ಸಹ ಕೈಯನ್ನು ಯೂಸ್ ಮಾಡದೆ ಹಿಟ್ಟನ್ನು ಯಾವ ರೀತಿಯಾಗಿ ಕಲಿಸ್ಬೋದು ಅಂತ ಹೇಳ್ಕೊಡ್ತೀನಿ. ಬಹಳ ಅಂದರೆ ಬಹಳನೇ ಸಾಫ್ಟಾಗಿರ್ತವೆ ಚಪಾತಿ, ಮತ್ತು ನೀವು ಬೇಗನೆ ಚಪಾತಿಗಳನ್ನು ಮಾಡ್ಕೋಬೋದು. ತುಂಬ ಅಂದರೆ ನೂರು ಚಪಾತಿ ಬೇಕಾದ್ರೂ ಮಾಡ್ಬೋದು, ಅಷ್ಟು ಬೇಗ ಬೇಗನೆ ಮಾಡ್ಕೋಬೋದು, ಕೈಗೆ ಒಂಚೂರು ಶ್ರಮ ಕೊಡದೆ. ಬನ್ನಿ ನೋಡೋಣ ಯಾವ ರೀತಿಯಾಗಿ ಈ ರೀತಿಯಾದಂಥ ಸಾಫ್ಟ್ ಆಗಿರುವಂಥ ಚಪಾತಿಯನ್ನು ಮಾಡೋದು ಅಂತ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಮೊದಲಿಗೆ ಒಂದು ಕುಕ್ಕರಲ್ಲಿ ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನು ತಗೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತಾ ಇದ್ದೀನಿ ಹಾಗೂ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕೊತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ ವಿಸ್ಕರ್ ಸಹಾಯದಿಂದ. ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ನಾನು ಕೈಯನ್ನು ಯೂಸ್ ಮಾಡದೆ ಮಾಡ್ತೀನಿ ಅಂತ, ಕೈಗೆ ಒಂದು ಸ್ವಲ್ಪನೂ ಸಹ ಹಿಟ್ಟನ್ನು ಅಂಟ್ಕೊಳಲ್ಲ, ಆ ರೀತಿಯಾಗಿ ನಾನು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡ್ತಾ ಕಲಿಸ್ಕೋಬೇಕಾಗುತ್ತೆ. ಇನ್ನು ನಮ್ಮ ಚಾನಲನ್ನು ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋನ ಲೈಕ್ಸ್ ಮಾಡಿಲ್ಲ, ದಯವಿಟ್ಟು ವಿಡಿಯೋಗಳನ್ನು ಎಲ್ಲ ಪೂರ್ತಿಯಾಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡ್ಕೊತ ಕಲಿಸ್ಕೋಬೇಕಾಗುತ್ತೆ. ತುಂಬ ತೆಳ್ಳಗೂ ಕಲಿಸ್ಕೋಬೇಡಿ, ತುಂಬ ಗಟ್ಟಿಯಾಗೂ ಕಲಿಸ್ಕೋಬೇಡಿ, ಮೀಡಿಯಮ್ ಆಗಿ ಈ ರೀತಿಯಾಗಿ ಕಲಿಸ್ಕೊಳ್ಳಿ. ಈಗ ಇದನ್ನು ಸ್ಟವ್ ಮೇಲೆ ಇಡೋಣ. ಸ್ಟವ್ ಮೇಲೆ ಇಟ್ಟು ಈ ರೀತಿಯಾಗಿ ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಒಲೆಯನ್ನು ಜೋರಾಗಿ ಉರಿ ಇಟ್ಬಿಟ್ಟು. ನಂತರ ಒಂದೆರಡು ನಿಮಿಷದಿಂದ ಪ್ಲೇಟನ್ನು ಮುಚ್ಚಿ ಒಂದೆರಡು ನಿಮಿಷದಿಂದ ಹಬೆಯಲ್ಲೇ ಬೇಯೋದಕ್ಕೆ ಬಿಡೋಣ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ರೆಡಿಯಾಗಿದೆ ಹಿಟ್ಟು. ನೀವು ನಾರ್ಮಲಾಗಿ ಕೈಯಲ್ಲಿ ಕಲಸಿ ಮಾಡೋ ಚಪಾತಿಗಿಂತ ಈ ರೀತಿಯಾಗಿ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಆಲ್ರೆಡಿ ರೆಡಿ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಿಟ್ಟು ಆಗಿದೆ ಅಂತ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಬರಬೇಕು. ಈಗ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಈಗ ಸ್ಟವನ್ನು ಆಫ್ ಮಾಡಿಬಿಟ್ಟು ನಂತರ ಈಗ ಇದನ್ನು ಒಂದು ಚಪಾತಿ ಮಾಡುವಂತಹ ಒಂದು ಪ್ಲೇಟ್ ಮೇಲೆ ಅಥವಾ ಒಂದು ಈ ರೀತಿಯಾಗಿ ಚಪಾತಿ ಮಾಡ್ತೀವಲ್ಲ ಅದ್ರ ಮೇಲೆ ಹಾಕೋಬೇಕಾಗುತ್ತೆ, ಮಣೆ ಮೇಲೆ ಆ ರೀತಿಯಾಗಿ. ನೋಡಿ, ನಾನು ಸ್ವಲ್ಪ ಸಹ ಕೈಯನ್ನು ಯೂಸ್ ಮಾಡಿಲ್ಲ, ಹಾಗೆ ಎಷ್ಟು ಚೆನ್ನಾಗಿ ಚಪಾತಿ ಹಿಟ್ಟು ಕಲಸಿದೆ ಅಂತ ನೋಡಿ. ಸ್ವಲ್ಪ ಸಹ ಕೈಗೆ ಅಂಟ್ಕೊತಾ ಇಲ್ಲ, ಅಷ್ಟು ಚೆನ್ನಾಗಾಗಿದೆ ಅಂತ.
ನೋಡಿ, ಸ್ವಲ್ಪ ಸಹ ಕೈ ಹಿಟ್ಟಾಗಿಲ್ಲ, ಮತ್ತೊಂದಾಗಿಲ್ಲ. ತುಂಬ ಈಸಿಯಾಗಿ ನೀವು ಚಪಾತಿ ಹಿಟ್ಟನ್ನು ಕಲಿಸ್ಕೋಬೋದು. ಈಗ ನಾನು ಸ್ವಲ್ಪನ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿಯಾಗಿ ನೀವು ಕೈಯಿಂದ ಒಸಿದೆ ಮಾಡ್ಕೋಬೋದು ಚಪಾತಿಯನ್ನು ಅಂತ ಹೇಳ್ಕೊಡ್ತೀನಿ. ಈ ರೀತಿಯಾಗಿ ಮೊದಲು ಒಂದು ರೌಂಡ್ ಶೇಪ್ ಮಾಡಿಕೊಂಡು ಮೇಲೆ ಒಂದು ಈ ರೀತಿಯಾದಂತಹ ಶೀಟನ್ನು ಇಟ್ಕೋಬೇಕಾಗುತ್ತೆ. ನೀವು ಬಟರ್ ಪೇಪರ್ ಆದರೂ ಇಟ್ಕೋಬೋದು, ಇಲ್ಲ ಈ ರೀತಿಯಾಗಿ ಟ್ರಾನ್ಸ್ಪರೆಂಟ್ ಪೇಪರ್ ಆದರೂ ಇಟ್ಕೋಬೋದು. ನಂತರ ಮೇಲೆ ಒಂದು ಪ್ಲೇಟು ಅಥವಾ ಚಪಾತಿ ಮಾಡುವಂಥ ಮಣೆ ಇರುತ್ತಲ್ಲ, ಅದರ ಸಹಾಯದಿಂದ ಈ ರೀತಿಯಾಗಿ ಪ್ರೆಸ್ ಮಾಡಿ. ನೋಡ್ತಾ ಇರ್ಬೋದು, ಅಗಲ ಬರ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ನೀವು ಪ್ರೆಸ್ ಮಾಡ್ಕೋಬೋದು. ಈಗ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇದೇ ರೀತಿಯಾಗಿ ನೀವು ಎಲ್ಲ ಚಪಾತಿಗಳನ್ನು ಮಾಡ್ಕೋಬೋದು, ಇಲ್ಲ ಪೂರಿ ಸಹ ಮಾಡ್ಕೋಬಹುದು. ಈಗ ಎರಡು ಕಡೆಯೂ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ನೀವು ನಾರ್ಮಲಾಗಿ ಚಪಾತಿ ಹಿಟ್ಟು ಕಲಸಿ ಮಾಡ್ತೀರಲ್ಲ, ಅದಕ್ಕಿಂತ ಅಷ್ಟು ಸಾಫ್ಟಾಗಿ ಬರುತ್ತೆ ಈ ರೀತಿಯಾದಂತಹ ಚಪಾತಿ. ನಿಜವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ ಈ ರೀತಿಯಾಗಿ ಚಪಾತಿ ಮಾಡಿಕೊಂಡು. ಇಲ್ಲಿ ಎರಡು ಚಪಾತಿ ತಿನ್ನೋರು ಮೂರು ಚಪಾತಿ, ನಾಲ್ಕು ಚಪಾತಿ ಆ ರೀತಿಯಾಗಿ ತಿಂತಾರೆ, ಅಷ್ಟು ಸಾಫ್ಟಾಗಿ ಬರುತ್ತೆ ಚಪಾತಿ ಇದು. ಇದೇ ರೀತಿಯಾಗಿ ನಾನು ಎಲ್ಲ ಚಪಾತಿಗಳನ್ನು ಅದೇ ಪ್ರೊಸೆಸಲ್ಲೇ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಬೆಳಿಗ್ಗೆ ಅಷ್ಟೊತ್ತಿಗೆ ಮಾಡಿಟ್ಟು ಸಂಜೆ ಎಲ್ಲ ರಾತ್ರಿ ತಿಂದರೂ ಸಹ ಅಷ್ಟು ಸಾಫ್ಟಾಗಿರುತ್ತೆ ಚಪಾತಿ. ಇಲ್ಲ ನಿಮಗೆ ಆ ರೀತಿಯಾಗಿ ಇಷ್ಟ ಆಗಲ್ಲ, ನಿಮ್ಮ ಕೈಯಿಂದನೇ ಮಾಡ್ತೀರಾ ಅಂದರೆ ನಾರ್ಮಲಾಗಿ ನೀವು ಈ ರೀತಿಯಾಗಿ ಕೈಯಿಂದ ಸಹ ಮಾಡ್ಕೋಬಹುದು. ನಿಜವಾಗ್ಲೂ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಚಪಾತಿ. ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಇದೇ ರೀತಿಯಾಗಿ ನೀವು ಮಾಮೂಲಿ ಚಪಾತಿ ಎಲ್ಲ ಬೇಯಿಸ್ಕೊತೀರಲ್ಲ, ಅದೇ ರೀತಿಯಾಗಿ ಸಹ ಮಾಡ್ಕೋಬೋದು. ಇಲ್ಲ ನೀವು ನಾವು ತೋರಿಸ್ದಾಗೆ ಮೇಲೆ ಪ್ಲೇಟನ್ನು ಇಟ್ಟು ಪ್ರೆಸ್ ಮಾಡಿ ಸಹ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಚಪಾತಿಗಳು, ಒಂದು ಸಹ ಕಿತ್ತೋಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಮತ್ತು ಇದು ನೀವು ಸಂಜೆವರೆಗೂ ಇಟ್ಟರೂ ಸಹ ಅಷ್ಟೇ ಸಾಫ್ಟಾಗಿರುತ್ತೆ, ಸ್ವಲ್ಪನೂ ಸಹ ಗಟ್ಟಿಯಾಗಲ್ಲ ಚಪಾತಿ. ಈಗ ಎಲ್ಲ ಚಪಾತಿಗಳು ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಮುಷ್ಟಿಯಿಂದ ಹಿಡಿತಾ ಇದ್ದೀನಿ, ಸ್ವಲ್ಪನೂ ಸಹ ಕಟ್ಟಾಗ್ತಾ ಇಲ್ಲ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈಗ ಅದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ.
ಇದೇ ರೀತಿಯಾಗಿ ಎಲ್ಲ ಚಪಾತಿಗಳು ಸಹ ಹಾಗೆ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ತುಂಬ ತುಂಬ thanks.